ಜನಗಳು ಬರ್ತಾ ಇದ್ದಾರೆ ಇವಾಗ, ಎಲ್ಲರೂ ಹೇಳ್ತಾರೆ ಒಳ್ಳೇದಾಗ್ತಾ ಇದ್ದಾರೆ. ಕೆಲವರು ಏನಂದರೆ ನಮ್ಗೆ ಏನಿದು ಫೇಕು ಅದು ಇದು ಅಂತ ಹೇಳ್ತಾರೆ. ಅವ್ರಿಗೆ ಏನು ಹೇಳಬೇಕು ವೀಕ್ಷಕರಿಗೆ ಹೇಳಿ ನೀವು?
ಸರ್, ನಾನು ಎಲ್ಲ ವಿಡಿಯೋದಾಗ ಹೇಳಿದ್ದೀನಿ, ಫೇಕ್ ಅನ್ನೋ ಸುಳ್ಳು ಅನ್ನೋರು ಅವ್ರಿಗೆ ಬಂದು ನೋಡ್ಬೋದು.
ಹಾಂ ಹಾಂ ಹಾಂ
ಇಲ್ಲ ಕೆಟ್ಟ ಹೆಸರು ಬರ್ಸೋದಕ್ಕೆ ಇದು ಮಾಡೋರು ತಾಕತ್ತಿದ್ದವ್ರು ನನ್ನ ನಂಬರ್ ಎರಡು ಐತೆ, ತಾಕತ್ತು ದಮ್ಮಿದ್ರೆ ಅವ್ರು ಫೋನ್ ಮಾಡ್ಬೋದು.
ಹಾಂ ಹಾಂ.
ನಾನು ಮೆಸೇಜಲ್ಲೂ ಮಾಡಿದ್ದೀನಿ, ನಿಮ್ಗೆ ದಮ್ಮಿದ್ರೆ ಫೋನ್ ಮಾಡಿ ಅಂತ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಭಕ್ತರಳ್ಳಿಗೆ ಬಂದಿದ್ದೀನಿ. ಇವತ್ತು ವಿಶೇಷ ಏನಂದರೆ, ಅಮ್ಮನವರ ನೋಡ್ತಾ ಇದ್ದೀರಾ, ಹೊಸ ಸ್ಟ್ಯಾಚು ಮಾಡಿದ್ದಾರೆ ಇಲ್ಲಿ. ಭಾಳ ಅದ್ಭುತವಾಗಿದೆ, ನೀವೆಲ್ಲ ನೋಡ್ಬೋದು. ಸೂಪರ್ವಾಗಿ ಮಾಡಿದ್ದಾರೆ. ಅಮ್ಮನವರ ಅಲಂಕಾರ ನೋಡಿ, ಇದು ಹೊಸ ಸ್ಟ್ಯಾಚು ಆಗಿ ಮಾಡಿದ್ದಾರೆ ಇವತ್ತು. ಆ್ಯಕ್ಚುಲಿ ಫಸ್ಟ್ ಬಾರಿಗೆ ನಾನು ನೋಡಿದ್ರೆ ಅಮ್ಮನವರೇ ಕಾಣಿಸಿದ್ರು, ಹಂಗೆ ಅನ್ನಿಸ್ತು ಗೈಸ್. ಆ್ಯಕ್ಚುಲಿ ವಿಶೇಷ ಇವತ್ತು ಅಮಾವಾಸ್ಯೆ ರಾತ್ರಿಯಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಅದ್ಭುತ ನಡೀತು ಗೈಸ್. ಮಧ್ಯಾಹ್ನದ 3:30ಯಿಂದ ಹಿಡ್ಕೊಂಡು ಇವಾಗವರೆಗೂ, ಅಂದರೆ ನಾನು ಎಲ್ಲ ಶೂಟ್ ಮಾಡಿದ್ಮೇಲೆ ನಿಮಗೆ ಈ ಇಂಟ್ರೋ ಕೊಡ್ತಾಯಿದ್ದೀನಿ ಅಂತ ತಿಳ್ಕೊಳ್ಳಿ. ಭಾಳ ಅದ್ಭುತವಾಗಿತ್ತು ಗೈಸ್. ಆ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಹಂಗೆ ಅನಿಸುತ್ತೆ, ಅಮ್ಮನವ್ರ ಪವಾಡ ಎಷ್ಟೊಂದು ದೊಡ್ಡದು, ಅಲ್ಲಿ ಏನೇನು ಚಮತ್ಕಾರಗಳಾಗುತ್ತೆ. ಇನ್ನೊಂದು ಸರಿ ನಾನು ನಿಮಗೆ kalikadevi ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದೀನಿ. ನಾವೆಲ್ಲ ಆ ಅದ್ಭುತಗಳನ್ನು ನೋಡಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಸ್ಕೊಳ್ಳೋಣ ಬನ್ನಿ.
ನಮಸ್ಕಾರ,
ಎಲ್ಲಿಂದ ಬಂದಿದ್ದೀರಣ್ಣ?
ನಾವು ಅತ್ತಿಬೆಲೆಯಿಂದ ಬಂದಿದ್ದೀವಿ.
ಅತ್ತೆಬೆಲೆಯಿಂದ ಬಂದಿದ್ದೀರಾ? ಅಲ್ಲ, ಇವಾಗ ನಿಮ್ಮ ಮೈ ಮೇಲೆ ದೇವ್ರು ನೋಡಿದೆ ನಾನಲ್ಲಿ, ಅದೇನು ಯಾಕೆ ಏನು?
ನಮಗೆ ಎಲ್ಲೋ ಒಂದು ಜಾಗದಲ್ಲಿ ಹೋಗಿದ್ರು, ಅಮ್ಮ ಬರ್ತದೆ ಮೈ ಮೇಲೆ ಅಂತ ಹೇಳಿದ್ರು.
ಹಾಂ ಹಾಂ.
ಸರಿ ಆಯ್ತು ಅಂತ ಆಲ್ರೆಡಿ ಬಂದಿತ್ತು.
ಹ್ಞೂ ಹ್ಞೂ.
ಮತ್ತೆ ಬರ್ಲಿಲ್ದಂಗೆ ಕಟ್ಬಿಡ್ತೀವಿ ನಮಗೆ.
ಹ್ಞೂ ಹ್ಞೂ.
ಮತ್ತೆ ಕಟ್ಟಾಕಿದ್ಮೇಲೆ ಮತ್ತೆ ನಮ್ಗೆ ಏನಾಗುತ್ತೆ ಅಂತಂದರೆ, ಮತ್ತೆ ನಮಗೆ ಎಲ್ಲಿ ಹೋಗೋದು ಏನು ಅಂತ ನಮಗೆ ಫುಲ್ಲು ಕಷ್ಟ ಎಲ್ಲ ಫುಲ್ಲು ಸಾಲ ಆಗ್ಬಿಟ್ಟು ಬರೋದು ಅಮ್ಮ ಬರ್ತಾ ಇಲ್ಲ, ಆ ಥರ ಇದು ಆಗ್ಬಿಡ್ತು ನಮಗೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇದಾದ್ಮೇಲೆ ಸರಿ ಆಯ್ತು ಅಂತ ಯೂಟ್ಯೂಬಲ್ಲಿ ನೋಡ್ಕೊಂಡು ಇಲ್ಲಿಗೆ ಬಂದೆ.
ಹ್ಞೂ ಹ್ಞೂ.
ಇಲ್ಲಿಗೆ ಬಂದ್ಮೇಲೆ ಕೇಳಿದ್ರೆ ಅಮ್ಮ ನಮಗೆ ಏನು ಕಾಣಿಸಿಲ್ಲ.
ಹ್ಞೂ.
ಅಮ್ಮ ಬಂದ ಬರೋದು ನಿಂತ್ಕೊಳೋದು ಏನು ಮಾತಾಡಿಲ್ಲ. ಸರಿ ಆಯ್ತು ಅಂತ ನಾವು 3 ದಿನ ಆಯಿತು ಇವತ್ತಿಗೆ.
ಹ್ಞೂ ಹ್ಞೂ.
3 ದಿನ ಮುಂದೆ ಬಂದು ಇಲ್ಲ ಹೋಮ ಮಾಡಿಸ್ಕೊಂಡು ಹೋಗಿದ್ವಿ.
ಹೌದಾ? ಹಾಂ ಹಾಂ. ಹಾಂ ಹಾಂ. ಇವಾಗ ಏನಾದರೂ ಬೆಟ್ರಾ?
ಆಮೇಲೆ ಹೋಮ ಮಾಡಿಸ್ಕೊಂಡು ಹೋದ್ಮೇಲೆ ಅಮ್ಮ ಮೈ ಮೇಲೆ ಬಂತು.
ಹ್ಞೂ. ಬಂತಾ? ಹಾಂ ಹಾಂ.
ಅಲ್ಲಿ ಹೋಮದಲ್ಲೇ ಬಂತು. ಆಮೇಲೆ ಬಂದ್ಮೇಲೆ ಆಮೇಲೆ ಮನೆಗೆ ಹೋದ್ರು ಸ್ವಾಮೀಜಿ ಈ ಥರ ಮಾಡಿ ಅಂತ ಹೇಳಿದ್ರು.
ಹ್ಞೂ
ಸರಿ ಆಯ್ತು ಅಂತ ಆ ಥರ ಮಾಡಿದ್ರು.
ಹ್ಞೂ ಹ್ಞೂ.
ಮಾಡಿದ್ಮೇಲೆ ಇವಾಗ ಎಲ್ಲ ಸೆಟ್ನೆಟ್ ಆಗಿ ಅಮ್ಮ ಸಂಪೂರ್ಣವಾಗಿ ಬರ್ತೈತೆ.
ಹಾಂ ಹಾಂ.
ಅಮ್ಮ ಮೈ ಮೇಲೆ ನಂಬ್ಕೊಂಡು
ಅಲ್ಲ, ಜನಗಳು ನಂಬ್ಕೊಂಡು ಬರ್ಬೋದಾ ಇಲ್ಲಿ?
ಪಕ್ಕನ ಕೆಲಸಗಳಾಗುತ್ತಾ ಅವ್ರದ್ದು?
100%.
ಅಂದರೆ ನಿಮ್ಗೆ ವಿಶ್ವ ನಿಮ್ಗೆ ಚೆನ್ನಾಗಾಗಿದೆ ಅಂದರೆ ಎಲ್ರಿಗೂ ಚೆನ್ನಾಗಾಗ್ತದೆ ಅಂತ ಅರ್ಥ ಅಲ್ಲ?
ಎಲ್ಲರಿಗೂ ಚೆನ್ನಾಗಾಗುತ್ತೆ. ಅಮ್ಮ ಇರೋದಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡುತ್ತೆ.
ಹಾಂ, ಅದೇ ನೋಡಿ ನಗೀತಾ ಇದ್ದೀರಾ ಅಂದರೆ ನೀವು ಅಮ್ಮನವ್ರು ಒಳ್ಳೇದು ಮಾಡಿದ್ದಾರೆ ಅಂತ ಅರ್ಥ.
ಹೌದು,
ಯಾಕಂದರೆ ಕೆಲವರು ನಂಬಲ್ಲ ಅಣ್ಣ ಇಂಥದ್ದೆಲ್ಲ ಬರೋದು ಅದು ಇದು ಅಂತ.
100% ಇಲ್ಲಿಗೆ ಬಂದರೆ 100ಕ್ಕೆ 100% ಕ್ಯೂರ್ ಆಗುತ್ತೆ.
ಹಾಂ
ಯಾರೇ ಆಗಲಿ, ಮಾಟ ಮಂತ್ರ, ನರದೃಷ್ಟಿ ದೋಷ, ಅದಕ್ಕೆ ಯಾವುದೇ ಇದ್ರೂ ಇಲ್ಲಿ ಪರಿಹಾರ ಆಗುತ್ತೆ.
ಹಾಂ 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 ಆಗುತ್ತೆ.
ಎಲ್ಲರೂ ಅಮ್ಮನ ನಂಬ್ಕೊಂಡು ಬರ್ರಿ, ಎಲ್ಲದಕ್ಕೂ ಒಳ್ಳೇದಾಗತ್ತೆ.
ಹಾಂ, ಧನ್ಯವಾದ. ಹೆಂಗಿದ್ದೀರಾ?
ಸರ್ ಚೆನ್ನಾಗಿದ್ದಾರೆ ಸರ್.
ಚೆನ್ನಾಗಿದ್ದೀರಾ? ಅಮ್ಮನವ್ರದ್ದು ಪ್ರತಿಬಿಂಬ ಏನೋ ಮಾಡಿದ್ದೀರಾ?
ಸರ್ ಅದು ಹುಡುಗರೆಲ್ಲ ಸೇರ್ಕೊಂಡು ಆಸೆ ಪಟ್ಟು ಮಾಡಿದ್ರು ಸರ್.
ಹೌದಾ? ಭಕ್ತರು ಹುಡುಗರು ಎಲ್ಲ ಸೇರಿನಾ?
ಸೇರ್ಕೊಂಡು ಮಾಡಿದ್ರು ಸರ್.
ಹೌದಾ ಸ್ವಾಮಿಗಳೇ? ಇಲ್ಲಿ ಜನಗಳು ಬರ್ತಾ ಇದ್ದಾರೆ ಇವಾಗ, ಎಲ್ಲರೂ ಹೇಳ್ತಾರೆ ಒಳ್ಳೇದಾಗ್ತಾ ಇದ್ದಾರೆ. ಕೆಲವರು ಏನಂದರೆ ನಮ್ಗೆ ಏನಿದು ಫೇಕು ಅದು ಇದು ಅಂತ ಹೇಳ್ತಾರೆ. ಅವ್ರಿಗೆ ಏನು ಹೇಳಬೇಕು ವೀಕ್ಷಕರಿಗೆ ಹೇಳಿ ನೀವು?
ಸರ್ ನಾನು ಎಲ್ಲ ವೀಡಿಯೋದಾಗ ಹೇಳಿದ್ದೀನಿ, ಫೇಕ್ ಅನ್ನೋ ಸುಳ್ಳು ಅನ್ನೋರು ಅವ್ರಿಗೆ ಬಂದು ನೋಡ್ಬೋದು.
ಹಾಂ ಹಾಂ ಹಾಂ
ಇಲ್ಲ ಕೆಟ್ಟ ಹೆಸರು ಬರ್ಸೋದಕ್ಕೆ ಇದು ಮಾಡೋರು ತಾಕತ್ತಿದ್ದವ್ರು ನನ್ನ ನಂಬರ್ ಎರಡು ಐತೆ, ತಾಕತ್ತು ದಮ್ಮಿದ್ರೆ ಅವ್ರು ಫೋನ್ ಮಾಡ್ಬೋದು.
ಹಾಂ ಹಾಂ
ನಾನು ಮೆಸೇಜಲ್ಲೂ ಮಾಡಿದ್ದೀನಿ, ನಿಮ್ಗೆ ದಮ್ಮಿದ್ರೆ ಫೋನ್ ಮಾಡಿ ಅಂತ.
ಹೌದಾ?
ಅದು ಲೇ ಅಂತಲೇ ಏಕವಚನದಾಗ ಮಾತಾಡಿಸಿ ಹೇಳಿದ್ದೀನಿ,
ಅಂದರೆ ಯಾರೇ ಇರಲಿ ಇಲ್ಲ ಅಮ್ಮನ ಬಗ್ಗೆ ಯಾರಾದರೂ ತಪ್ಪು ಮಾತು ಹೇಳಿದ್ರೆ ಅವ್ರು ಬಂದು ಇಲ್ಲಿ ನೋಡ್ಕೋಬೋದು, ಬಂದು ನಿಜ ಇದೆಯಾ ಇಲ್ಲ ಅಂತ ಕೇಳ್ಬೋದು ಅಲ್ಲ, ಯಾರೇ ಆಗಲಿ.
ನೋಡ್ಕೊಬೋದು. ಹೌದು ಸರ್, ಹೌದು ಸರ್, ಖಂಡಿತ ಕೇಳ್ಕೊಬೋದು. ಯಾರೇ ಆಗಿರಲಿ ಸರ್, ಅದ್ರ ಏನಾಯ್ತು.
ಹೌದಾ? ಯಾಕಂದರೆ ನಮ್ಮದು ಏನಂದರೆ ಜನಗಳು ವಿಡಿಯೋಗಳು ನೋಡಿಕೊಂಡೇ ಬರೋದು, ಅವರ ಆತ್ಮ ಸನ್ಮಾನಕ್ಕೆ ಇದಾಗುತ್ತೆ, ಹಾನಿ ಆಗುತ್ತೆ.
ಹೌದು ಸರ್, ಹೌದು
ಅದಕ್ಕಾಗಿ ನಾನು ನಿಮ್ಗೆ ಕೇಳ್ತಾ ಇರೋದು ಸ್ವಾಮಿ.
ಸರ್. ಈಗ ನಾವು ಸುಳ್ಳು ಇದು ಮಾಡಂಗಿದ್ರೆ ಇಷ್ಟು ಜನ ಬಂದಿದ್ದಾರಲ್ಲ, ಅದನ್ನ ನೀವೇ ಕೇಳ್ಕೊಬೋದು.
ಹ್ಞೂ ಹಾಂ ಹೇಳಿ.
ಅವರು ಕೂತಿದ್ದಾರಲ್ಲ ಪೂಜೆಗಳಿಗೆ, ಅದನ್ನ ನೀವು ನೋಡ್ಬೋದಲ್ಲ. ಇವಾಗ ಅವರು ಬಂದು ತಾಕತ್ತಿದ್ರೆ ಮಾತಾಡ್ಬೋದು, ನೋಡ್ಬೋದು ಅದು.
ಹ್ಞೂ ಹೌದು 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 ಸ್ವಾಮಿಗಳೇ, ಇವಾಗ ಜನಗಳೇನಂದರೆ ಈ ಗಾಳಿ ಎಲ್ಲ ಬಿಡಿಸ್ತಾರೆ ಇಲ್ಲಿ ಅದು ಇದು ಅಂತ ನಾನು ಕೇಳ್ಪಟ್ಟಿದ್ದೀನಿ, ನಾನು ನೋಡಿದ್ದೀನಿ, ವಿಡಿಯೋ ಮಾಡ್ತಾನೆ ಇದ್ದೀರಿ ಯಾವಾಗ.
ಹೌದು ಸರ್.
ಆ್ಯಕ್ಚುಲಿ ಎಷ್ಟು ಪರ್ಸೆಂಟ್ ಇಲ್ಲಿ ಒಳ್ಳೇದಾಗುತ್ತೆ ಅವ್ರ ಜನಗಳಿಗೆ ಬರೋರಿಗೆ?
ಸರ್ 100ಕ್ಕೆ 100% ಗ್ಯಾರಂಟಿ, ಗ್ಯಾರಂಟಿ ಸರ್.
ಗ್ಯಾರಂಟಿ ಕೊಡ್ತೀರಾ? ಅಂದರೆ ಎಷ್ಟು ದಿನಗಳಿಲ್ಲ ಸ್ವಾಮಿ?
ಅದು ಗಾಳಿದು ಬಂದು 1 hour sir,
1 ಅವರಲ್ಲಿ. ಓಕೆ, ಅಂದರೆ ಹಾಂ life time ಗ್ಯಾರಂಟಿನಾ?
life time guarantee, life time guarantee, life time guarantee.
ಹಾಂ ಹಾಂ ನಿಜವಾಗೂ ದೆವ್ವಗಳೆಲ್ಲ ಹೋಗ್ತದೆ ಸ್ವಾಮಿ?
ಹೌದು ಸರ್. ಖಂಡಿತ ಖಂಡ ನೋಡ್ಬೋದು ಸರ್. ಇಲ್ಲ ಅನ್ನೋರು ಬಂದು ಮಶಾಣದಲ್ಲಿ ನಿಂತ್ಕೊಂಡು ನೋಡ್ಬೋದು, ಅವರು ಅನುಭವ ಪಡ್ಕೊಬೋದು ಅದು.
ಯಾಕಂದರೆ ಜನಗಳು. ಹೌದಾ? ಹಾಂ ಹಾಂ ಯಾವ ಟೈಮಲ್ಲಿ ಮಾಡ್ತೀರಾ ಒಂದು ಸ್ಮಶಾನದಲ್ಲಿ?
ಹಾಂ ಸರ್, ಟೈಮಿಂಗ್ಸ್ ಇಲ್ಲ ಸರ್, 24 ಅವರ್ಸ್ ಯಾವಾಗ ಬೇಕಾದ್ರು.
ಹೌದಾ, ಟೈಮಿಂಗ್ಸೇ ಇಲ್ಲ, ಯಾವಾಗ ಬೇಕಾದರೆ ಮಾಡ್ಬೋದು. ಅಂದರೆ 1 ಅವರಲ್ಲಿ ಕ್ಲಿಯರ್ ಆಗುತ್ತೆ. ಏನಾದರೂ ಬೇರೆ ಕಷ್ಟಗಳಿದ್ರೆ ಅದು ವಾರಗಳ ಲೆಕ್ಕ ಏನೋ.
ಹೌದು ಸರ್. ಸರ್ ಈಗ ಹೆಲ್ತ್ ಇಶ್ಯೂ ಜಾಸ್ತಿ ಇರ್ತದೆ. ಈಗ ಆ ಮನೆ ಯಾರ ಲೇಡಿ ಮುಂಗುಪಲ್ಲಿ ಅಂತ ಬಂದಿದ್ಲು, ಅವ್ರು ಯಾರಂತ ಗೊತ್ತಿಲ್ಲ, 14 ವರ್ಷಕ್ಕೆ ಅವ್ರಿಗೆ ಪ್ರೇತ ಬದೈತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಂದು ಒಂದು 10 ನಿಮಿಷ ಕ್ಲಿಯರ್ ಆಗುತ್ತಾ ಹೇಳಿದ್ದೀನಿ.
ಹಾಂ ಹಾಂ ಆಗಲ್ಲ.
ಅವ್ರಿಗೇನು ಮಶಾಣ ಪೂಜೆನ ಮಾಡಿ ಅಲ್ಲಿ ಕುತ್ಕೊಳಕ್ಕೆ ಆಗ್ತಾಯಿಲ್ಲ, ಅವ್ರು ಏನು ರೆಸ್ಪಾನ್ಸೇ ಮಾಡಲ್ಲ.
ಹಾಂ ಹಾಂ
ಅದರಲ್ಲಿ ನಿಮ್ಮ ವಿಡಿಯೋದಲ್ಲಿ ಅದೇ ಬೋಗಸ್ ಹಂಗೆ ಹಿಂಗೆ ಅಂತ ಅವ್ರು ತಾಕದಿದ್ರೆ ಫೋನ್ ಮಾಡಿ ಮಾತಾಡ್ಬೋದಲ್ಲ ಸರ್.
ಹೌದಾ?
ಹಾಂ
ಹಾಂ, ಅದು ನಮಗೂ ವಿಶ್ವಾಸ ಇದೆ, ಅದಕ್ಕೆ ನಾವು ವಿಡಿಯೋ ಮಾಡ್ತೀವಿ ಸ್ವಾಮಿಗಳೇ.
ಹಾಂ ಹೌದು ಸರ್, ತಾಕತ್ತಿದ್ರೆ ಫೋನ್ ಮಾಡ್ಬೋದು, ಇಲ್ಲ ಬಂದು ನೋಡ್ಬೋದು.
ಹ್ಞೂ ಹ್ಞೂ
ಇಲ್ಲ ಈಗ 14 ವರ್ಷದ ಕಾಯಿಲೆ ಒಂದೇ ಸಲ ಬರಲ್ಲ.
ಆಗಲ್ಲ ಆಗಲ್ಲ.
ಸರಿ ಸ್ವಾಮಿ, ಧನ್ಯವಾದಗಳು.
ಅಮ್ಮನವ್ರಿಗೆ ತಮಟೆ ಅಂದರೆ ಭಾಳ ಇಷ್ಟ, ಸೌಂಡ್ ಅಂದರೆ ಭಾಳ ಇಷ್ಟ. ಯಾಕಂದರೆ ಅಮ್ಮನ ಉಗ್ರ ರೂಪಿಣಿ ಅಲ್ಲ, ಅದಕ್ಕಾಗಿ ಭಾಳ ಶಕ್ತಿ ಪವರ್ಫುಲ್ ಆದಂಥ ಅಮ್ಮನು. ನೀವು ನೋಡ್ತೀರ ಏನು ಚಮತ್ಕಾರ ಆಗಿದೆ ಇಲ್ಲ ಅಂತ. ಅಮ್ಮನ ತಲೆ ಮೇಲೆಯಿಂದ ಹೂ ಬೀಳೋದು ನೀವು ಮಿಸ್ ಮಾಡಬೇಡಿ. ನಿಮ್ಮ ಲೈಫಲ್ಲಿ ಏನಾದರೂ ಕಷ್ಟ ಇರಲಿ, ಈ ಸಮಯದಲ್ಲಿ ಅಮ್ಮನವ್ರ ಹತ್ರ ನೀವು ಹರಕೆ ಹೊತ್ಕೊಂಡ್ರೆ 100ಕ್ಕೆ 100% ಗ್ಯಾರಂಟಿ ಅದು ನೆರವೇರುತ್ತೆ. ಅದು ಕಷ್ಟ ಇರಲಿ, ನಷ್ಟ ಇರಲಿ, ಏನೇ ಇರಲಿ, ನಿಮ್ಮ ಜೀವನದಲ್ಲಿ 100% ಪರಿಹಾರ ಆಗುತ್ತೆ. ಇವಾಗ ನಾನು ನೋಡಿ ನೀವು ಹೂವು ಹೆಂಗೆ ಬೀಳುತ್ತೆ, ಭಾಳ ಅದ್ಭುತವಾದಂತಹ ನಾನು ಈ ವಿಡಿಯೋದಲ್ಲಿ ನಾನು ನೋಡಿಸಿದ್ದೀನಿ. ನನಗೆ ಒಂಥರ ಮೈ ಜುಮ್ಮಾಯಿತು ಗೈಸ್. ಇವಾಗ ಬನ್ನಿ ನೋಡೋಣ ಆ ದೃಶ್ಯವನ್ನು, ನೋಡ್ತಾ ಇರಿ, ಇದನ್ನು ನಿಮಗೆ ಅರ್ಥ ಆಗುತ್ತೆ ಯಾವಾಗ ಹೂ ಬೀಳುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಗೈಸ್. ಅಮ್ಮನವರ ಪಾವಾಡದಲ್ಲಿ ಆ ಚಮತ್ಕಾರ ನೋಡೋದಕ್ಕೆ ಭಕ್ತಾದಿಗಳ ಸಂಖ್ಯೆ ಅಂತೂ ನಾನು ಹೇಳೋಕ್ಕಾಗಲ್ಲ, ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಜನಗಳು ಅಮ್ಮನವರ ಪಾವಾಡದಲ್ಲಿ ಆಗಮಿಸಿದರು ಗೈಸ್. ನೀವು ನೋಡ್ಬೋದು ಈ ಚಮತ್ಕಾರವನ್ನು, ನೋಡ್ತೀರಾ ಸಹ ನಾನು ನೋಡಿಸ್ತೀನಿ. ಭಾಳ ಅದ್ಭುತವಾಗಿತ್ತು ಈ ಚಮತ್ಕಾರ ನೋಡೋದಕ್ಕೆ ನನಗೆ ಒಂಥರ ಆಶ್ಚರ್ಯ ಆಯಿತು. ಯಾಕಂದರೆ ಅಮ್ಮನವರ ಪಾವಾಡ ಅಷ್ಟು ಪವರ್ಫುಲ್ಲು. ಈ ಸಮಯದಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ಅವರು ಬಹಳ ಈ ದೃಶ್ಯವನ್ನು ನೋಡೋದಕ್ಕೆ ಬಹಳ ಅದೃಷ್ಟ ಮಾಡಿರ್ಬೇಕು ಗೈಸ್. ಅಂತ ಸಂದರ್ಭದಲ್ಲಿ ಇಂಥ ದೃಶ್ಯವನ್ನು ನೋಡಲಿಕ್ಕೆ ಬಹಳ ಕಷ್ಟ ಬೀಳಬೇಕು ಗೈಸ್. ಇಂಥ ದೃಶ್ಯ ಎಲ್ಲೂ ಸಿಗಲ್ಲ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ಲಿ, ಕಾಳಿದೇವಿ ದೇವಸ್ಥಾನದಲ್ಲಿ ಮಾತ್ರ ಭಕ್ತರಿಗೆ ನಿರಾಶೆನೇ ಆಗೋಲ್ಲ ಗೈಸ್, ಯಾವಾಗಲೂ ಅಷ್ಟೇ. ನಂಬಿ ಬನ್ನಿ, ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಸ್ಕೊಳ್ಳಿ.
ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಾ?
ಗುಲ್ಬರ್ಗ ಸರ್.
ಹೌದಾ?
ಹಾಂ ಸರ್.
ಅಷ್ಟು ದೂರಿಂದ ಬಂದಿದ್ದೀರಾ?
ಹಾಂ ಸರ್.
ಏನು ಕಷ್ಟ ಸರ್ ನಿಮಗೆ?
ಮಾಟ ಮಂತ್ರ ಆಗಿದೆ ಸರ್.
ನಿಮ್ಮ ಮೇಲೇನಾ?
ಹಾಂ ಸರ್. ಅಮಾವಾಸ್ಯೆ ಹುಣ್ಣಿಮೆಗೆ ಪ್ರಾಬ್ಲಮ್ ಆಗ್ತದೆ ಸರ್.
ಹಾಂ, ಏನು ಪ್ರಾಬ್ಲಮ್ ಆಗ್ತಾ ಇತ್ತು?
ಯಾರಂತ ನಮ್ಮ ಕಡೆ ಅಂತಾರೆ ಸರ್.
ಹಾಂ ಹಾಂ ಹಾಂ
ಅಮಾವಾಸ್ಯೆ ಹುಣ್ಣಿಮೆಗೆ ಆ ಪ್ರಾಬ್ಲಮ್ಗೋಸ್ಕರ ಎಲ್ಲೆಲ್ಲೋ ತೋರಿಸ್ದೆ ಸರ್, ಆ ಹುಷಾರಾಗಲಿಲ್ಲ.
ಹಾಂ ಹಾಂ
ಅದಕ್ಕೋಸ್ಕರ ದೇವಿ ನಂಬ್ಕೊಂಡು ಬಂದಿದ್ದೀವಿ, ಸ್ವಾಮೀಜಿಯವರು ನಂಬ್ಕೊಂಡು.
ಹಾಂ ಹಾಂ. ಹೆಂಗೆ ತಿಳಿಯಿತು ನಿಮಗೆ ಇಲ್ಲಿ ದೇವಸ್ಥಾನ ಇದೆ ಅಂತ?
ನಾವು ಯೂಟ್ಯೂಬಲ್ಲಿ ನೋಡಿದೆ ಸರ್.
ಹೌದಾ?
ಹಾಂ ಸರ್.
ಓಕೆ. ಅಲ್ಲ, ಇವಾಗ ಇಲ್ಲಿ ಬಂದಿದ್ದೀರಾ, ಎಷ್ಟು ದಿನದಿಂದ ಇದ್ದೀರಾ?
10 ದಿವಸ ಆಯಿತು ಸರ್.
ಇಲ್ಲಿ ಬಂದ ಏನಾದರೂ ನಿಮಗೆ ಚೆನ್ನಾಗಾಗಿದೆಯಾ?
ಹಾಂ ಸರ್. ಚೆನ್ನಾಗಾಗಿದೆ ಸರ್. ಹಾಂ ಸರ್.
ಕನ್ಫರ್ಮ್ ಆಗಿ ಆಗಿದೆಯಾ?
ಅಮಾವಾಸ್ಯೆ ಬಂದರೆ ಕೈಕಾಲು ನೋವು ಆಯ್ತಾ ಇತ್ತು ಸರ್.
ಹಾಂ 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 ಹಾಂ.
ಇವಾಗೇನು ಕೈಕಾಲು ನೋವಿಲ್ಲ, ಏನಿಲ್ಲ.
ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಹಾಂ, ಬರ್ಬೋದು.
ಅಲ್ಲ, ಏನಾದರೂ ಮೆಸೇಜ್ ಅಷ್ಟು ದೂರಿಂದ ಬಂದಿದ್ದೀರಂದರೆ ಜನಗಳು ಏನು ಹೇಳ್ತಾರೆ ಅಂದರೆ ಇಲ್ಲಿ ಏನು ಸತ್ಯ ಇದೆಯಾ ಇಲ್ಲ ಅಂತ ಕೆಲವ್ರಿಗೆ ಇದೆಯಾ?
ಇದೆ ಸರ್, ಇದೆ ಇದೆ ಸರ್, ಇದೆ ಸರ್.
ಅಲ್ಲ, ನೀವು 4 ಜನ ಕರ್ಕೊಂಡ್ ಬಂದಿದ್ದೀರಾ ಅಂತ ಇದೆಯಾ?
ಹಾಂ ಸರ್, ಇದೆ ಸರ್.
ಸತ್ಯ ಇದೆ ಇಲ್ಲಿ?
ಹಾಂ, ಸತ್ಯ ಸತ್ಯ ಇದೆ ಸರ್, ಸತ್ಯ ಇದೆ, ಸತ್ಯ ಇದೆ ಸರ್.
ನಮ್ಮ ಜನಗಳಿಗೆ ಹೇಳಿ ಸತ್ಯ ಇದೆ ಅಂತ. 100% ಇದೆಯಾ?
100 100ಕ್ಕೆ 100 ಇದೆ ಸರ್.
ಹಾಂ ಹಾಂ. ಅದೇನೋ ಕೈಗಳೆಲ್ಲ ನಿಮ್ಗೆ ಒಂಥರ ಆಗ್ತಾ ಇತ್ತಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಬರ್ಬೇಕು ಸರ್. ಕೈ ಎಲ್ಲ ಅಮಾವಾಸ್ಯೆ ಬಂದರೆ ನೀರು ಸೋರ್ತಾ ಇತ್ತು ಸರ್, ಕಾಲು ನೀರು ಸೋರ್ತಾ ಇತ್ತು.
ಹಾಂ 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 ಹಾಂ
ಊರಿಗೆ ಹೋಗಬೇಡ ಅನ್ನೋರು. ಆ ಪ್ರಾಬ್ಲಮ್ಗೋಸ್ಕರ ಇಷ್ಟು ದಿನ ನನ್ನ ಕಷ್ಟ ಬಾಧೆ ಬಿದ್ದೆ ಸರ್.
ಹಾಂ
ಇಲ್ಲಿ ಬಂದಮೇಲೆ ಇವಾಗ 10 ದಿವಸ ಆಯ್ತು ಸರ್, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ. ಸ್ವಾಮಿಗಳು ಏನು ಹೇಳ್ತಾರೆ, ಮೇಲಾಗುತ್ತಾ?
ಸ್ವಾಮಿಗಳು ಹೇಳಿದ ಮೇಲೆ ಕಮ್ಮಿ ಆಗಿದೆ ಸರ್.
ಹೌದಾ?
ಅವ್ರು ಹೇಳ್ದಂಗೆ ನಡ್ಕೊಂಡ್ರೆ ಏನು ಪರವಾಗಿಲ್ಲ,
ಹೌದಾ? ಎಷ್ಟು ವಾರ ಬರ್ಬೇಕಂತ ಹೇಳ್ತಾರೆ?
ಏನು ಆ ಥರ ಏನಿಲ್ಲ ಸರ್, ಏನಿಲ್ಲ.
ಆ ಥರ ಏನಿಲ್ವಾ?
ಏನು ದುಡ್ಡು ಕೀಳೋದು ಅದು ಏನಿಲ್ಲ ಸರ್.
ಹಾಂ ಹಾಂ.
ದುಡ್ಡಿದ್ರೆ ತೋತಾರೆ, ದುಡ್ಡಿದ್ದರೆ ತೋತಾರೆ, ಇಲ್ಲ ಅಂದರೆ ಇಲ್ಲ ಸರ್.
ಅಲ್ಲ, ಕೆಲವ್ರು ಹೇಳ್ತಾರಲ್ಲ. ಹಾಂ ಹಾಂ. ಅಲ್ಲ, ಕೆಲವ್ರು ಹೇಳ್ತಾರಲ್ಲ 500 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಅದು 500 ರೂಪಾಯಿ ನೋಡಿ ಸರ್, ಒಂದು ದಿವ್ಸಕ್ಕೆ 400 ರೂಪಾಯಿ ಖರ್ಚಾಗುತ್ತೆ ಸರ್.
ಹಾಂ ಹಾಂ ಹಾಂ.
ನಾವು ಎಲ್ಲ ಹೋಟ್ಲಲ್ಲಿ ತಿಂದರೆ. ಇಲ್ಲಿ ದೇವಸ್ಥಾನ ಕೊಟ್ಟರೆ ಏನು ಕಮ್ಮಿ ಇಲ್ಲ.
ಓಕೆ.
ಇವಾಗ ನಾವು 10 ದಿವಸ ಅಂದರೆ 5,000 ಹೋಗ್ಬೇಕು ಸರ್.
ಹೌದು.
ಎಲ್ಲೋ ಲಾರ್ಜ್ ಗೀರ್ಜು ಅಂದರೆ ಒಂದು 10,000 ಹೋಗಿರುತ್ತೆ.
ಹಾಂ ಹಾಂ.
ಇವಾಗ ನಾನು ಇಲ್ಲಿ ಬಂದಮೇಲೆ 500 ರೂಪಾಯಿ ಮೇಲೆ ಖರ್ಚಾಗುತ್ತೆ.
ಜನಗಳೀಗ ಪ್ರಶ್ನೆ ಏನಂದ್ರೆ, ಅಲ್ಲಿ ಹೋಗ್ತೀವಿ ದೇವರು ಓಕೆ, ಬಟ್ ಅಲ್ಲಿ 500 ರೂಪಾಯಿ ತಗೊಳ್ತಾರೆ ಅನ್ನೋ ಒಂದು ವಿಷಯ.
ಹಾಂ ಹಾಂ ಸರ್.
ಅರ್ಥ ಆಯ್ತಾ?
ಅದು 500 ರೂಪಾಯಿ ಏನಂದರೆ ಸರ್, ಇವಾಗ ಹೋಟ್ಲಲ್ಲಿ 2 ಊಟ ತಿಂದರೆ 300 ರೂಪಾಯಿ ಊಟ.
ಹ್ಮ್ ಹ್ಮ್ ಹ್ಮ್.
ಹೋಟ್ಲಲ್ಲಿ 300 ರೂಪಾಯಿ ಹೋಗುತ್ತೆ ಸರ್. ಒಂದು ಟೀ ಕುಡ್ಕೊಂಡು ಏನಾನ ನೀರು ಬಾಟ್ಲ್ ತೊಗೊಂಡ್ರೆ 400 ರೂಪಾಯಿ ಹೋಗುತ್ತೆ ಅಷ್ಟೇ ಸರ್.
ಹೌದು. ಅಲ್ಲ, ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ನೀವು?
ನಾವು 500 ರೂಪಾಯಿ ಏನು ದೊಡ್ಡದಲ್ಲ ಸರ್.
ಹಾಂ ಹಾಂ.
ಎಲ್ಲೋ ಕೂತ್ಕೊಂಡು ಊಟ ಮಾಡಿ ಕಳೀತೀರಾ, ಒಳ್ಳೇದಾಗುತ್ತೆ, ಬನ್ನಿ.
ಹ್ಞೂ.
500 ರೂಪಾಯಿ ದೊಡ್ಡದಲ್ಲ.
ಅಂದರೆ ಕಷ್ಟಗಳು ಕಾಪಾಡ್ತಾಳ ಅಮ್ಮನು?
ಕಾಪಾಡ್ತಾರೆ, ಕಾಪಾಡ್ತಾರೆ, 100ಕ್ಕೆ 100 ಸರ್.
ಕಾಪಾಡ್ತಾಳ? 100% ಕಾಪಾಡ್ತಾಳ? ಹೌದಾ? ನಂಬಿಕೆ, ಅಷ್ಟೊಂದು ನಂಬಿಕೆ ಐತೆ ನಿಮಗೆ.
ಬರ್ಬೇಕು, ನಂಬಿಕೆ ಐತೆ ಸರ್. ದೇವಿ
ಅಂದರೆ ಈ 10 ದಿನಗಳಲ್ಲಿ ಅಮ್ಮನವ್ರ ಚಮತ್ಕಾರ ನೀವು ನೋಡಿದ್ದೀರಾ?
ನೋಡಿದ್ದೀನಿ ಸರ್, ನೋಡಿ.
ಹೌದಾ?
ಹಾಂ ಸರ್,
ಏನು ಇಲ್ಲಿ ತ್ರಿಶೂಲ ಎಲ್ಲ ಇಟ್ಕೊಂಡ್ರೆ ನೀವು?
ತ್ರಿಶೂಲ ಹಿಡ್ಕೊಂಡಿದ್ದೀನಿ ಸರ್, ಕಾಣಿದೆ.
ಹಾಂ ಹಾಂ.
ದೇವಿ ಹಿಡ್ಕೊಂಡ್ಮೇಲೆ ಗೊತ್ತಾಗುತ್ತೆ ಸರ್.
ಹೌದಾ?
ಎಲ್ಲೂ ಯಾವ ದೇವಸ್ಥಾನದಲ್ಲಿ ದೇವಿ ಮುಟ್ಬಿಡಲ್ಲ, ಆದರೆ ಈ ದೇವಸ್ಥಾನದಲ್ಲಿ ಮುಟ್ಟಿದೇವಿ, ಚೆನ್ನಾಗಿದೆ.
ಹಾಂ. ಹ್ಞೂ.
ರಕ್ತಾಭಿಷೇಕ ಸರ್, ಹುಣ್ಣಿಮೆ ಅಮಾವಾಸ್ಯೆಗೆ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. ಹೌದಾ?
ಹಾಂ ಸರ್, ನಮಸ್ಕಾರ.
ಧನ್ಯವಾದ ನಿಮ್ಗೆ. ಹ್ಞೂ.
ಇಲ್ಲಿ ಅಮ್ಮನವರಿಗೆ ಉತ್ಸಾಹದಿಂದ ಪ್ರತಿನಿತ್ಯ ಪೂಜೆ ನಡೆಯುತ್ತೆ ಗೈಸ್. ಆ ಪೂಜೆ ಅದೃಷ್ಟವಂತರಿಗೆ ಮಾತ್ರನೇ ಸಿಗೋದು ಅಂತ ನಾನು ನಂಬುತ್ತೀನಿ. ಯಾಕಂದರೆ ಅಮ್ಮನವರು ಕರೆದಾಗ ಮಾತ್ರ ಇಲ್ಲಿ ಜನಗಳು ಬರೋದು. ಇವಾಗ ನೀವು ಸಹ ಈ ವಿಡಿಯೋ ನೋಡ್ತಾ ಇದ್ದೀರಾ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಬರ್ತದೆ. ಈ ಸದ್ಯಕ್ಕೆ ನಾವೆಲ್ಲ ಸೇರಿ ಮಂಗಳಾರತಿ ತಗೊಳ್ಳೋಣ.
ಮಾ ನಮಸ್ಕಾರ, ಚೆನ್ನಾಗಿದ್ದೀರಾ ಎಲ್ಲ?
ನಮಸ್ಕಾರ ಸರ್, ಚೆನ್ನಾಗಿದೆ.
ಎಲ್ಲಿಂದ ಬಂದಿರಮ್ಮ?
ನಾವು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದೀವಿ.
ಹೌದಾ? ಇಲ್ಲಿ ದೇವಸ್ಥಾನ ಇದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ನಮಗೆ ಯೂಟ್ಯೂಬಲ್ಲಿ ನೋಡಿದ್ವಿ ಸರ್.
ಹೌದಾ? ಏನಮ್ಮ ಕಷ್ಟ ನಿಮ್ಮದು?
ನಮ್ಗೆ ಹುಷಾರಿರ್ಲಿಲ್ಲ, ನಾವು ಬೇರೆ ಎಲ್ಲೆಲ್ಲೋ ಸುತ್ತಿದ್ವಿ ಸರ್.
ಏನಾದರೂ ಪ್ರಾಬ್ಲಮ್? ಹಾಂ ಹಾಂ.
ನಮಗೆಲ್ಲೂ ಮೇಲಾಗಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಯೂಟ್ಯೂಬಲ್ಲಿ ನೋಡಿದ್ವಿ, ಮೊನ್ನೆ ಒಂದು ವಾರ ಬಂದಿದ್ವಿ ಸರ್.
ಹಾಂ ಹಾಂ
ನಿಂಬೆಹಣ್ಣೆಲ್ಲ ಕೊಟ್ಟರು, ಸ್ವಲ್ಪ ಎಲ್ಲ ಉಜ್ಕೊಂಡು ಸ್ನಾನ ಮಾಡಿದ್ಮೇಲೆ ಸ್ವಲ್ಪ.
ಹ್ಞೂ ಹ್ಞೂ ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಮೊನ್ನೆ ಮಂಗಳವಾರ, ಇವತ್ತು.
ಇದು ಎರಡನೇ ವಾರ ಸರ್. ಎರಡನೇ ವಾರ.
ಹೌದಾ, ಎರಡನೇ ವಾರ ಬರ್ತಾ ಇದ್ದೀರಾ.
ಹ್ಞೂ, ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಹೆಂಗೆ ಅನಿಸ್ತದೆ ನಿಮಗೆ? ಅಮ್ಮನವ್ರು ಏನಾರು ಮಹಿಮೆ ಮಾಡಿದಾರಾ?
ಮಹಿಮೆ ಐತೆ ಅಮ್ಮನ ಹತ್ರ, ಸತ್ಯ ಐತೆ, ಬರ್ಬೋದು ಸರ್.
ಪರವಾಗಿಲ್ವಾ? ಹೌದಾ? ಹಾಂ ಹಾಂ.
ನನ್ಗೆ ತುಂಬಾ
ಜನಗಳು ನಂಬ್ಕೊಂಡು ಬಂದರೆ ಏನು ಮೋಸ ಇಲ್ಲ ತಾನೆ?
ಏನೂ ಇಲ್ಲ ಸರ್, ಮೋಸ ಇಲ್ಲ ಸರ್.
ಹೌದಾ? ಕೆಲವ್ರು ಏನು ಹೇಳ್ತಾರೆ ಅಂದರೆ ಇಲ್ಲಿ ದುಡ್ಡೆಲ್ಲ ಇಸ್ಕೊಳ್ತಾರೆ, ಇಲ್ಲಿ ಅಮ್ಮನ ಸತ್ಯ ಇಲ್ಲ ಅಂತ ಹೇಳ್ತಾರೆ, ನೀವು ನಂಬ್ತೀರಾ?
ಇಲ್ಲ ಇಲ್ಲ ಸರ್, ಇಲ್ಲ.
ಇಲ್ಲ,
ಅವ್ರಿಗೂ ಪಾಪ ಎಲ್ಲ ತರಬೇಕಲ್ಲ ಸರ್, ದೇವ್ರಿಗೂ.
ಹಾಂ ಹಾಂ
ಇವಾಗ 3 ಹೊತ್ತು ಊಟ ಹಾಕ್ಬೇಕಂದ್ರೆ
ಹಾಂ ಹಾಂ
ಮೂರೊತ್ತು ಊಟ ಹಾಕ್ತಾರೆ ಜನಗಳಿಗೆ,
ಹಾಂ ಬಂದಿರೋರಿಗೆಲ್ಲ.
ಹಾಂ ಹಾಂ
ಎಲ್ಲ ತರಬೇಕು, ಎಲ್ಲ ಮಾಡಬೇಕು ಅಂದ್ರೆ ಅವ್ರಿಗೂ ಕಷ್ಟ ಇದೆ.
ಹಾಂ, ಏನು ಕಮ್ಮಿ ಐತೆ ಸಮಯ ಎಲ್ಲ ಬರ್ಬೋದು.
ಹ್ಞೂ ಹ್ಞೂ ನಿಮ್ಗೇನು ಕಷ್ಟ ಆಯ್ತಮ್ಮ?
ನಮ್ಗೆ 10 ವರ್ಷದಿಂದ ತಲೆ ಏನೋ ಒಂಥರ ಹಿಡ್ಕೊಳಂಗಾಗೋದು, ಏನೋ ಕಷ್ಟ ನಮಗೆ.
ಹಾಂ ಹಾಂ. ಇವಾಗ?
ಮಗ ಸೊಸೆ ಬೇರೆ ಹಾಕ್ಬಿಟ್ಟವ್ರು ಹಿಂಗೆ ಇದು ಫ್ಯಾಮಿಲಿ.
ಹಾಂ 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 ಪ್ರಾಬ್ಲಮ್ ಇತ್ತು. ಇವಾಗ ಹೆಂಗೆ ಅನಿಸ್ತದೆ ನಿಮಗೆ?
ಇವಾಗ ನನಗೆ ಇಲ್ಲಿ ಹೇಳಿರೋದಕ್ಕೆ ನನ್ನ ಕಾಯಿಲೆ ಬೋತೈತೆ,
ಹ್ಞೂ
ಮೇಲಾಗುತ್ತೆ ಅನ್ನೋದು ನಂಬಿಕೆ ಬಂದೈತೆ.
ಮೇಲಾಗುತ್ತೆ ನಂಬಿಕೆ ಬಂದೈತೆ.
ಹಾಂ ಹಾಂ. ಅಲ್ಲ, ಏನಾದರೂ ಇಂಪ್ರೂವ್ಮೆಂಟ್ ಕಾಣಿಸ್ತದೆ ಇಲ್ಲಿ ಬಂದಮೇಲೆ?
ಹ್ಞೂ ಹ್ಞೂ ಕಾಣಿಸ್ತೈತೆ.
ಕಾಣಿಸ್ತೈತಾ? ಅಲ್ಲ, ಜನಗಳು ನೋಡೋರು ಏನು ಹೇಳ್ತಾರೆ ಅಂದರೆ, ನಾವು ನಂಬಿ ಹೆಂಗೆ ಬರೋದು, ನಿಮ್ಮಂಥವ್ರು ಹೇಳಿದ್ರೇನೆ ಅವ್ರಕ.
ಹ್ಞೂ
ಹೌದು ಸರ್,
ಅದಕ್ಕಾಗಿ ಅಮ್ಮನ್ ನಂಬ್ಕೊಂಡು ಇಲ್ಲಿ ಬರ್ಬೋದಾ?
ಹ್ಞೂ
ಕಾಳಿಕಾ ದೇವಿನ ನಂಬ್ಕೊಂಡು
ಬರ್ಬೋದು
ಬರ್ಬೋದು ಸರ್.
ಬರ್ಬೋದಾ?
ಬರ್ಬೋದು.
100ಕ್ಕೆ 100% ಬರ್ಬೋದಾ?
ಹಾಂ, ಬರ್ಬೋದು.
ಹಾಂ ಹಾಂ.
ಹ್ಞೂ, ನಾವೆಲ್ಲರಿಗೂ
ಧನ್ಯವಾದಗಳಮ್ಮ ನಿಮ್ಗೆ.
ಧನ್ಯವಾದ ಸರ್.
ಹೇಳ್ತೀವಿ ಇನ್ನು ಹಿಂಗೈತೆ ಅಂತ.
ಹಾಂ, ಹೌದಾ?
ಹ್ಞೂ, ನಮಗೆ 10 ವರ್ಷದಿಂದ ಎಲ್ಲೆಲ್ಲ ಸುತ್ತಿದ್ದೀವಿ, ನನಗೆ ಎಲ್ಲಿ ಇಷ್ಟು ಮಾತ್ರ ಹೇಳಿರ್ಲಿಲ್ಲ.
ಹ್ಞೂ ಹ್ಞೂ ಹಾಂ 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 ಹಾಂ
ಇವತ್ತು ಕಣ್ಣು ತೆಗ್ದವಳೆ ಅಮ್ಮ, ನನ್ನ ಕಷ್ಟಕ್ಕೆ ಪರಿಹಾರ ಮಾಡ್ತಾಳೆ ಅಂದ್ಬಿಟ್ಟು ನನಗೆ ನಂಬಿಕೆ ಬಂದೈತೆ.
ಹಾಂ ಹಾಂ. ಆಯ್ತಮ್ಮ, ಧನ್ಯವಾದ.
ಹ್ಞೂ,
ನಿಮಗೆಲ್ಲ ಕಷ್ಟಗಳು ಪರಿಹಾರ ಮಾಡ್ತಾಳೆ ಅಮ್ಮನು.
ಮಾಡಲಿ ಮಾಡಲಮ್ಮ, ಮಾಡಲಿ, ಬರ್ತಾ ಇರ್ತೀವಿ ನಾವು, ಅಮ್ಮನ ನೆನ್ಸ್ಕೊಂತೀವಿ.
ಧನ್ಯವಾದ. ಬರ್ತಾ ಇರಿ ನೀವು. ಹಾಂ ಹಾಂ. Thank you ಅಮ್ಮ, thank you. ಬನ್ನಿ.